Hi friends, welcome back to my YouTube channel. I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ವ್ಲಾಗ್ ಬಂದು ಒಂದು ಸಿಕ್ಸ್ ಓ ಕ್ಲಾಕ್ಗೆ ಸ್ಟಾರ್ಟ್ ಮಾಡಿದೆ. ಹೊಸ್ದಾಗಿ ನನ್ನ ಚಾನಲ್ನ ಯಾರ್ಯಾರು ನೋಡ್ತಾ ಇದ್ದಿದ್ದಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರು, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ಯಾವ ರೀತಿ ವೀಡಿಯೋಸ್ ಮಾಡೋದು ಅಂತ ಅಷ್ಟೊಂದು ಓಡ್ತಾ ಇಲ್ಲ, ಅದಕ್ಕೆ ಸೊ ಡೈಲಿ ವ್ಲಾಗ್ನ ಮಾಡ್ತಾಯಿದ್ದೀನಿ. ಸೊ ನಿಮ್ಗೆ ಯಾವ ರೀತಿ ಎಕ್ಸ್ಪೆಕ್ಟೇಷನ್ ಇದೆ, ಸೊ ಯಾವ ರೀತಿ ಮಾಡಬೇಕು, ಮಾಡಿದ್ರೆ ಒಂದು ಐಡಿಯಾ ಅಂತ ನೀವು ಕೊಟ್ಟರೆ ಖಂಡಿತ ನಾವು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಬೆಳಿಗ್ಗೆನೇ ಎದ್ದು ಸ್ವಲ್ಪ ಕಸ ಎಲ್ಲ ಆಡು ಕಟ್ಟಾಕ್ತೀವಲ್ಲ ಇಂಚರೆ, ಕಸ ಎಲ್ಲನೂ ಕೂಡ ಗುಡಿಸ್ಕೊಳ್ತಾ ಇದ್ದೀನಿ. ಸೊ ಕಸ ಎಲ್ಲನೂ ಗುಡಿಸ್ಕೊಂಡು ತೊಗೊಂಡು ಈಚೆ ಹಾಕ್ಬಿಡೋಣ ಅಂದ್ಬಿಟ್ಟು ಫಸ್ಟು. ಸೊ ಹಸ್ಬೆಂಡ್ ಇವತ್ತೊಂದು ಸಿಕ್ಸ್ ಓ ಕ್ಲಾಕ್ಗೆ ಎದ್ದು, ಯಾಕೆ ಮನೆಯೆಲ್ಲ ಕ್ಲೀನಿಂಗ್ ಇತ್ತಲ್ಲ ಅದಕ್ಕೆ. ಸೊ ನಾವು ಎದ್ದೊಳೋದು ಯಾವಾಗಲೂ ಸೆವೆನ್ ಓ ಕ್ಲಾಕ್ ಆಗುತ್ತೆ. ಸೊ ಹೊಸ ಇನ್ನೂ ಎಮ್ಮೆ ಇದೆಯಲ್ಲ, ಸೊ ಅದು ಇನ್ನೂ ಈದಿಲ್ಲ, ಸೊ ಮರಿ ಹಾಕಿಲ್ಲ, ಮರಿ ಹಾಕೈತ್ಲೆ ಬೇಕಾದ್ರೆ ನಾವು ಫೈವ್ ಓ ಕ್ಲಾಕಿಗೆ ಎದ್ದೊಳ್ಬೇಕು. ಸೊ ಇವಾಗ ಎದ್ದೇಳಲ್ಲ ನಾವು, ಅದಕ್ಕೆ ಸೆವೆನ್ ಓ ಕ್ಲಾಕಿಗೆ ನಾವು ಯಾವಾಗಲೂ ಎದ್ದೇಳೋದು ನಮ್ಮ ಅತ್ತೆ ನಾವು ಎಲ್ಲ ಕೂಡ. ಸೊ ಇವಾಗ ಸ್ವಲ್ಪ ಬೇಗನೆ ಎದ್ದು ಕಸ ಪಾಪು ಎದ್ದೊಳಿದ್ರೆ ಕೆಲಸ ಮಾಡಿಸ್ಕೊಳ್ಳಲ್ಲ ಅಂದ್ಬಿಟ್ಟು ಸೊ ಬೆಳಿಗ್ಗೆನೇ ಎದ್ದು ಕಸ ಎಲ್ಲನೂ ಗುಡಿಸ್ಕೊಳ್ತಾ ಇದ್ದೀನಿ. ಸೊ ಹಾಗೆ ಪಾಪುಗೆ ಸ್ವಲ್ಪ ರತ್ನೀರು ಕೂಡ ತೆಗೆಸ್ಬೇಕು. ಸ್ವಲ್ಪ ಹುಷಾರಿಲ್ಲ, ಜ್ವರ ಥರ ಬಂದಿದೆ, ಎದ್ರುಕೊಂಡಿದ್ದಾನೋ ಇಲ್ಲ ಅಂದರೆ ಏನು ಅಂತ ಗೊತ್ತಿಲ್ಲ. ಸೊ ಹಳ್ಳಿ ಸೈಡ್ ಇದನ್ನು ಮಾಡ್ತಾರೆ, ಏನಾರ ಎದ್ರುಕೊಂಡಿದ್ರೆ ಏನಾರ ಇದ್ದರೆ ಆ ಥರ ಮೊಗೆ ಹಾಕಿ ಇದು ಮಾಡ್ತಾರೆ. ಸೊ ಮೂರು ದಿನ ಹಾಕ್ತಾರೆ. ಸೊ ನಾನು ಫಸ್ಟ್ನೇ ದಿನದ ತೋರಿಸ್ತಾ ಇದ್ದೀನಿ. ಸೊ ಹೇಗೆ ಮಾಡೋದು ಅಂತ ಹಾಗೆ ಒಯ್ತಾ ಒಯ್ತಾ ಹೇಳ್ತೀನಿ. ಸೊ ಇವಾಗ ಹಾಡು ಕಸ ಎಲ್ಲ ಗುಡ್ಸೋದ್ನಲ್ವ, ಸೊ ನೀರು ಹಾಕ್ಬಿಡ್ತಾ ಇದ್ದೀನಿ. ಯಾಕಂದರೆ ತೊಳಿಬೇಕಲ್ವ, ತೊಳಿಬೇಕಾದ್ರೆ ಚೆನ್ನಾಗಿ ನೆಂದಿದ್ರೆ ಅದು ಕಸ ಎಲ್ಲ ಬೇಗ ಬಿಟ್ಬಿಡುತ್ತೆ ಅಂತ ಅಂದ್ಬಿಟ್ಟು ಫಸ್ಟು ಕಸ ಎಲ್ಲ ಗುಡಿಸ್ಕೊಂಡು ನೀರು ಹಾಕ್ಕೊಂಡೆ. ಸೊ ಇವಾಗ ಕಸ ತೊಗೊಂಡು ಈಚೆ ಹಾಕ್ಬಿಟ್ಟು ಸಗಣಿ ಹಾಕ್ತೆ ಆವಾಗಲೇ. ಸೊ ಅವಾಗ ವೀಡಿಯೋ ಮಾಡ್ಕೊಂಡಿಲ್ಲ, ನಾನು ಈಚೆಗಡೆ ಜಾಸ್ತಿ ವೀಡಿಯೋ ಮಾಡೋಕ್ಕೆ ಹೋಗಲ್ಲ. ಸೊ ಅದಕ್ಕೆ ಆಮೇಲೆ ರಂಗೋಲಿ ಬಿಟ್ಬಿಟ್ಟು ಸೊ ಒಳಗಡೆ ಹೋದೆ. ಸೊ ಇವತ್ತು ಬಂದು ತೊಪ್ಪೆ ನೀರಲ್ಲಿ ಮಾಡ್ತಾಯಿದ್ದೀವಿ. ಸೊ ಮೂರು ಬಗೆ ಹೂವು, ಬರ್ಲು ಕಡ್ಡಿ, ಇದ್ಲು ಎಲ್ಲ ತೊಗೊಂಡು ಅವನಿಂದ ಮೂರು ಸಲ ನೀರು ಅಳಿಸ್ಬಿಟ್ಟು ತಟ್ಟೆ ಒಳಗೆ ಹಾಕ್ಕೊಂಡು, ಸೊ ಅದಾದಮೇಲೆ ಮೂರು ಥರ ಬಟ್ಟೆನ ಬೆಂಕಿ ಹಸಿ ಅವನಿಂದ ಎಳಿ ತೆಗೆದು, ಸೊ ಅದನ್ನು ಅವನ ಅವನ್ನ ಮೂರು ಸಲ ನೀರು ಇಳಿಸ್ಬಿಟ್ಟು ಹಾಕಬೇಕು. ಹಾಗೆ ಬಿಡ್ತು ಹೋಯ್ತು ಬತ್ತು ಅಂತ ಅಂದ್ಬಿಟ್ಟು ನೀರನ್ನ ಎರಚ್ತಾರೆ. ಸೊ ಇದು ನಮ್ಮ ಹಳ್ಳಿ ಕಡೆ ಮಾಡುವಂಥದ್ದೊಂದು ಪದ್ಧತಿ. ಸೊ ಇವಾಗ ಅಲ್ಲಿ ಒಂಥರ ಪುಕ್ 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 ಅಂತ ಅದ, ಸೊ ಹೆದ್ರ್ಕೊಂಡಿದ್ದಾರೆ ಅಂತ ಅಮ್ಮ ಅಂತ ಅದೇ. ಸೊ ನನಗಷ್ಟು ಗೊತ್ತಿಲ್ಲ. ಸೊ ನಮ್ಮ ಅಜ್ಜಿ, ನಮ್ಮ ಹಸ್ಬೆಂಡರ ಅಜ್ಜಿ ಇದನ್ನು ಮಾಡ್ತಿದ್ರು. ಸೊ ಇವಾಗ ನಮ್ಮ ಅವ್ವನ ಕೈಲೇ ಮಾಡಿಸ್ದೆ ನೋಡಮ್ಮ, ಆ ಥರ ಏನಾರು ಹೆದ್ರ್ಕೊಂಡಿದ್ರೆ ಬೇಗ ವಾಸಿ ಆಗ್ತಾನೆ ಅಂದ್ಬಿಟ್ಟು ಅಮ್ಮನ ಕೈಲೇ ರತ್ನೀರು ಮಾಡಿಸ್ತಾ ಇದ್ದೀನಿ. ಸೊ ಇವಾಗ ಅದನ್ನು ತಟ್ಟೆ ಪೂರ್ತಿ ಎತ್ತು ಅವನಿಂದ ಮೂರು ಸಲ ನೀವಾಳಿಸ್ಬಿಟ್ಟು ಮಡಗಬೇಕು. ಸೊ ಅದಾದಮೇಲೆ ಸಂಜೆ ಮೇಲೆ ಹಸಿರು ಮಳೆ ಮೇಲೆ ಎಂದ್ರ ಮೇಲಾದ್ರು ಕೂಡ ಅದನ್ನು ಉಯ್ಬೇಕು, ಅದು ರೀತಿ ಇರೋದು. ಸೊ ಅದಾದಮೇಲೆ ಇವಾಗ ಫುಲ್ಲು ಅದನ್ನು ದಬಾಕೈತ್ಲೆ ಅದು ನೀರು ಬಿಡ್ತಾ ಇಲ್ಲ, ಎತ್ತಕ್ಕಾಗಲ್ಲ, ಆ ರೀತಿ ಆಗಿಬಿಟ್ಟಿದೆ. ಸೊ ಹೆದ್ರ್ಕೊಂಡಿದ್ದಾನೆ ಅಂತ ಅಮ್ಮ ಅಂತು. ಸೊ ಇವಾಗ ಕೈ ಬಾಯೆಲ್ಲ ತೊಳೆದ್ಬಿಟ್ಟು, ಸೊ ಅದಕ್ಕೆ ಕಪ್ಪಿರುತ್ತಲ್ಲ ಅದು ಸಿಗಲ್ಲ, ಸೊ ಒಳಗಡೆ ಇದೆ ಅಲ್ವಾ ಅಂದ್ಬಿಟ್ಟು ಕೈಯೆಲ್ಲ ತೊಳೆದ್ಬಿಟ್ಟು ಬಲಗಾಲಲ್ಲಿ ಎಡಗಾಲಿಂದ ದಾಟ್ಬಿಟ್ಟು ಸೊ ಮನೆ ಒಳಗೆ ಹೊಂಟೋಗ್ಬೇಕು, ಮತ್ತೆ ಅದನ್ನು ನೋಡಬಾರ್ದು. ಸೊ ಅದಕ್ಕೆ ನಾನು ಎತ್ಕೊಂಡು ಹೊಂಟೋದೆ ಅವನ್ನ ಮಾಡಿಬಿಟ್ಟು. ಸೊ ಇದು ಹಳ್ಳಿ ಕಡೆ ಮಾಡುವಂಥ ಪದ್ಧತಿ. ಸೊ ನಿಮ್ಮ ಮಕ್ಳಿಗೆ ಯಾರಿಗಾರ ಈ ರೀತಿ ಜ್ವರ ಅಲ್ಲಲ್ಲೇ ಬರ್ತಾ ಇದ್ದರೆ ಏನಾರ ಇದ್ದರೆ ಖಂಡಿತ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡ್ಬೋದು. ಸೊ ಇದು ಬಂದು ಹಳ್ಳಿ ಕಡೆ ಮಾಡುವಂಥ ಒಂದು ಪದ್ಧತಿ ಅಂತಲೇ ಹೇಳ್ಬೋದು. ಸೊ ನಾನು ಇದನ್ನು ಫಸ್ಟ್ ಸೈಲ್ ಮಾಡಿಸ್ತಾ ಇರೋದು ಪಾಪುಗೆ, ಯಾಕಂದರೆ ಸಖತ್ ಫಿಫ್ಟೀನ್ ಡೇಸ್ ಒನ್ಸ್ ಜ್ವರ ಬರ್ತಾ ಇದೆ, ಏನು ಅಂತ ಗೊತ್ತಿಲ್ಲ. ಸೊ ನಾನು ಕೂಡ ಪಾಪುನ ಕರ್ಕೊಂಡು ಹೋಗಬೇಕು, ಬ್ಲಡ್ ಚೆಕಪ್ ಮಾಡಿಸ್ಬೇಕು. ಸೊ ಏನಾಗಿದೆ ಅಂತ ಗೊತ್ತಾಗ್ತಾ ಇಲ್ಲ. ಸೊ ಮಾಡಿ ನೋಡ್ಸಿದ್ರೆ ಆಲ್ಮೋಸ್ಟ್ ಗೊತ್ತಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಿ, ನೀವು ಯಾರು ಪಾಪುಗಳು ಎದ್ರಕೊಂಡಿದ್ರೆ ಈ ರೀತಿ ಇದ್ದರೆ, ಸೊ ದೊಡ್ಡವ್ರಿಗೂ ಕೂಡ ಈ ರೀತಿ ಮೊಗೆ ಹಾಕ್ತಾರೆ ನಮ್ಮ ಹಳ್ಳಿ ಸೈಡು.
ಸೊ ಇವಾಗ ಎಲ್ಲ ಆಯಿತು, ಸಂಗನೆ ಹಾಕಿದ್ದೆ ಮೊದಲೇ ಕೂಡ, ಇವಾಗ ರಂಗೋಲಿನೂ ಕೂಡ ಬಿಡುತ್ತೆ. ಸೊ ಇದೆಲ್ಲ ಆಯ್ತು. ಬೆಳಗ್ಗೆ ನಾಷ್ಟ ಎಲ್ಲ ನಾನು ವೀಡಿಯೋ ಮಾಡ್ಕೊಂಡಿಲ್ಲ, ಯಾಕಂದರೆ ಟೈಮಾಗಿ ಹೋಗುತ್ತೆ ಹಸ್ಬೆಂಡ್ಗೆ ಅಂದ್ಬಿಟ್ಟು ಫಸ್ಟ್ ಅವ್ರಿಗೆ ಊಟ ಮಾಡಿ ಎಲ್ಲರನ್ನೂ ಕೂಡ ಕಳಿಸಿ, ಸೊ ಅಮ್ಮನೂ ಕೂಡ ಕೆಲ್ಸಕ್ಕೆ ಹೋಯಿತು ಕಬ್ಬು ಕಡಿಯೋಕ್ಕೆ. ಸೊ ಅವರು ಕಬ್ಬು ಕಡಿಯೋಕ್ಕೆ ಹೋದರು ಅಂದ್ಬಿಟ್ಟು ಸೊ ನಾನು ಪಾಪುನ ಮಲಗಿಸ್ಬಿಟ್ಟು ಕೆಲಸ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಮನೆ ಕಸ ಎಲ್ಲನೂ ಕೂಡ ಒಡ್ಕೊಂಡು, ಸೊ ಇವಾಗ ಸ್ವಲ್ಪ ಸರ್ಪ ಹಾಕ್ಕೊಂಡು ಮನೆ ಪಾಪು ಅಲ್ಲೇ ರೀಸಸ್ ಮಾಡೋದ್ರಿಂದ ಗಲೀಜಾಗುತ್ತೆ ಅಂದ್ಬಿಟ್ಟು ಸರ್ಪ ಹಾಕೊಂಡು ಕೂಡ ಎಲ್ಲ ಒರೆಸ್ಕೊಳ್ತಾ ಇದ್ದೀನಿ ಒಂದು ರೌಂಡ್ ಫಸ್ಟು. ಸೊ ಆಮೇಲೆ ನಾನು ನೀರಿಗೆ ಉಪ್ಪು ಹಾಕ್ಕೊಂಡು ಮತ್ತೆ ಅರಿಶಿನ ಹಾಕ್ಕೊಂಡು ಕೂಡ ಇನ್ನೊಂದು ರೌಂಡು ಒರೆಸ್ಕೊಳ್ತೀನಿ ಯಾವಾಗಲೂ ಕೂಡ ನಾನು. ಸೊ ಇವಾಗ ರೂಮ್ನೆಲ್ಲ ಅದೇ ಸ್ಟೋರೇಜ್ ರೂಮ್ ಥರ, ಸೊ ಬಟ್ಟೆ ಬೀರು ಅದು ಆ ಬಟ್ಟೆ ಅಷ್ಟೇ, ಅಲ್ಲೆಲ್ಲ ಯಾರೂ ಮನಿಕೊಳ್ಳಲ್ಲ. ಸೊ ಅದು ಸೊ ಅಷ್ಟೇ ಇರೋದು, ಮಲಿಕೊಳ್ಬಾರ್ದಂತೆ. ಅದು ಅಡುಗೆ ಮನೆ ಆಗಬೇಕಿತ್ತು, ಸೊ ಉಲ್ಟಾ ಮಾಡಿಬಿಟ್ಟಿದ್ದಾರೆ. ಸೊ ಅದಕ್ಕೆ ನಾವಲ್ಲಿ ಮಲ್ಕೊಳ್ಳಲ್ಲ ಯಾರು ಕೂಡ. ಸೊ ಬರೀ ಸ್ಟೋರೇಜ್ ರೂಮ್ ಥರ ಎಲ್ಲ ತುಂಬ್ಕೊಂಡಿದ್ದೀವಿ, ಬಟ್ಟೆ ಅವು ಇವು, ಆಮೇಲೆ ಭತ್ತ ರಾಗಿ ಎಲ್ಲನೂ ಕೂಡ ಮಡಿಕೊಂಡು ಕ್ಲೀನಾಗಿ ಮಡಿಕೊಂಡಿದ್ದೀನಿ. ಸೊ ಅವೆಲ್ಲ ಜೋಡಿಸಿದೆ. ಸೊ ಇವಾಗೆಲ್ಲನೂ ಕೂಡ ಒಂದು ರೌಂಡು ಕ್ಲೀನ್ ಮಾಡಿಕೊಂಡು ಸಂಜೆ ನಾನು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡು ಅಂದ್ಕೊಂಡಿದ್ದೆ, ಭೈರವೇಶ್ವರ ದೇವಸ್ಥಾನ. ಹೋದ್ಸಲ ವೀಡಿಯೋ ನೋಡಿದರೆ ಗೊತ್ತಿರುತ್ತಲ್ಲ, ಕಾರ್ತಿಕ ಟೈಮಲ್ಲಿ ಹೋಗಿದ್ದೆ, ಅಲ್ಲಿಗೆ ಕೂಡ ಮತ್ತೆ ಹೋಗ್ತಾ ಇದ್ದೀನಿ. ತುಂಬ ಜನ ಸೇರುತ್ತೆ, ಜನ ಜಾತ್ರೆ ಅಂತಲೇ ಹೇಳ್ಬೋದು. ಒಯ್ತಾ ಇರ್ತಾರೆ, ಬರ್ತಾ ಇರ್ತಾರೆ, ಜನ ಅಷ್ಟೇ ಸೇರಿರ್ತಾರೆ, ಸಾವಿರಾರು ಜನ ಸೇರುವಂಥ ಜಾಗ ಅದು. ಸೊ ಹಾಗೆ ಊಟ ಕೂಡ ಹಂಗೆ ಮಾಡಿ ಪ್ರಸಾದನ ಯಾವಾಗಲೂ ಪ್ರತಿ ವರ್ಷವೂ ಕೂಡ ಕಾರ್ತಿಕ ಟೈಮಲ್ಲಿ ಅಲ್ಲಿ ಊಟ ಮಾಡಿಸ್ತಾರೆ. ಸೊ ಹೋಗಿದ್ದು ಪೂಜೆ ಮಾಡಿಸ್ಕೊಂಡು ಬರೋಣ ಅಂದ್ಬಿಟ್ಟು ಹೊರಟು. ಸೊ ಇವಾಗ ಪಾಪು ಮಲ್ಗಿ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ, ಹೋಗ್ತೀವಿ. ಸೊ ಪಾಪು ಮಲಗಿಸ್ಬಿಟ್ಟು ಸೊ ಇವಾಗೆಲ್ಲ ಕ್ಲೀನಿಂಗ್ ಮಾಡಿಕೊಂಡೆ, ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನೀರು ಬಿಟ್ಟಿದ್ರು, ಸೊ ಪೈಪ್ ಹಾಕ್ಬಿಟ್ಟು ಸೊ ಕೊಟ್ಟಿಗೆನೂ ಕೂಡ ಎಲ್ಲನೂ ಕೂಡ ತೊಳೆದು ಡ್ರಮ್ ಇನ್ನೊಮ್ಮೆ ಇನ್ನೊಂದು ಸಲ ತೊಳೆಯೋಣ ಅಂದ್ಬಿಟ್ಟು ಹಾಗೆ ಇಕ್ಕಿದ್ದೀನಿ ನಲ್ಲಿ ನೀರಲ್ಲಿ. ಸೊ ಇವಾಗ ಅದೆಲ್ಲನೂ ಅಂಡೆ ಎಲ್ಲ ನೀರು ತುಂಬಿಸಿ ಡ್ರಮ್ಮು ಎಲ್ಲ ನೀರು ತುಂಬಿಸಾಯಿತು. ಸ್ವಲ್ಪ ಹೊತ್ತು ಬಿಟ್ಟು ಬೆಳಗ್ಗೆ ತೊಳೆದು ಎಲ್ಲ ಮಾಡಿ ಎಲ್ಲ ಕ್ಲೀನಿಂಗ್ ಮಾಡಿಬಿಟ್ಟು ಸೊ ಇವಾಗ ನೀವು ಒಲೆಗೂ ಕೂಡ ಉರಿ ಹಾಕ್ದೆ. ಪಾಪುನ ನಮ್ಮ ಮನೆ ಪಕ್ಕದವ್ರ ಕೈಲಿ ಕೊಟ್ಟಿದ್ದೆ. ಸೊ ಪಾಪುನ ಎತ್ಕೊಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೆ. ಸೊ ಅವರು ಹೋಗಿದ್ದು ಆಮೇಲೆ ಬಂದು ಅವ್ನು ಸ್ನಾನ ಮಾಡಿಸಿ ಒಂದು ಪಿಕ್ ತೆಗ್ದೆ. ಸೊ ಆಯ್ ಮಾಡು ಅಂದರೆ ಆಯ್ ಕೂಡ ಮಾಡದೆ ಹೋದ. ಅವನು ಆಟ ಆಡ್ತಾ ಇದ್ದಾನೆ ಅವ್ನ ಪಾಡ್ಗವನು. ಸೊ ಇವಾಗ ಮಲಗಿಸ್ಬೇಕು ಅಂದ್ಕೊಂಡೆ, ತುಂಬಾ ಸಾಹಸ ಪಟ್ಟೆ, ಮಲಗಲೇ ಇಲ್ಲ ಅವನು. ಸೊ ಆಮೇಲೆ ಅಮ್ಮ ಬತ್ತಲೆ ನಾನು ಅಮ್ಮ ಎಲ್ಲ ಸ್ನಾನ ಮಾಡಿಕೊಂಡು ಸೊ ಹೊರಟು. ಸೊ ಅಲ್ಲಿ ಹೋಗಿ ನೋಡಿ ತುಂಬ ಚೆನ್ನಾಗಿ ದೀಪಗಳನ್ನ ಹಚ್ಚಿ ರೆಡಿ ಮಾಡಿದರು. ಸೊ ಹಾಗೆ ಜನ ಕೂಡ ಹಾಗೆ ಇದ್ದರು, ತುಂಬ ಜನ ಇದ್ದರು. ಸೊ ನಾವು ಕೂಡ ಪೂಜೆ ಮಾಡಿಬಿಟ್ಟು ಸೊ ಆಮೇಲೆ ಅಲ್ಲೇ ಸ್ವಲ್ಪ ಹೊತ್ತು ಕೂತಿದ್ದು. ಸೊ ನಾನು ಕೂಡ ದೀಪ ಹಚ್ಚೋಣ ಅಂತ ಅಂದ್ಕೊಂಡೆ. ಸೊ ಹಸ್ಬೆಂಡ್ ಬರೋದು ಲೇಟ್ ಆಗೋಯಿತು. ಸೊ ಅವ್ರು ಬಂದಿರಲಿಲ್ಲ. ಇವತ್ತು ಏನೋ ಕೆಲಸ ಜಾಸ್ತಿ ಬರೋಕ್ಕಾಗಲ್ಲ, ನೀವೇ ಹೋಗಿ ಅಂತಂದರು. ಸೊ ಬಂದು ಬಂದು ನಾವು ಆ ಕಡೆಯಿಂದ ಸ್ಕೂಟ್ರಲ್ಲಿ ಯಾರೋ ಸಿಕ್ಕಿದ್ರು ಅಂತ ನಾನು ಬಂದೆ. ನಮ್ಮ ಅತ್ತೆ ಮತ್ತು ನನ್ನ ವಾರ್ಗಿತ್ತಿ ಅವ್ರು ನಡ್ಕೊಂಡೇ ಬಂದರು. ಸೊ ಅವರೆಲ್ಲ ನಡ್ಕೊಂಡು ಬಂದರು. ಆಮೇಲೆ ನಾವು ಕೂಡ ನಡ್ಕೊಂಡು ಈ ಕಡೆಯಿಂದ ಹೋಗೋಣ ಅಂದ್ಬಿಟ್ಟು ಡಿಸೈಡ್ ಮಾಡಿಬಿಟ್ಟು ಸೊ ಒಳಗಡೆ ಎಲ್ಲ ಸ್ವಲ್ಪ ಹೊತ್ತು ಕೂತಿದ್ದು ನೋಡಿ ಎಲ್ಲ ಐತೆ. ಸೊ ಈಚೆ ಬಂದು ಊಟ ಮಾಡಿಕೊಂಡು ನೋಡ್ಬೋದು ಜನ ಎಷ್ಟೊಂದು ಜನ ಇದ್ದರು ಅಂತ ನೀವೇ. ಸೊ ಅದಾದಮೇಲೆ ಎಲ್ಲರೂ ಕೂಡ ನಡ್ಕೊಂಡು ಮನೆ ಕಡೆ ಹೊರಟು. ಸೊ ಒಂದು ಊರು ಬಿಟ್ಟು ಒಂದು ತ್ರೀ ಕಿಲೋಮೀಟರ್ಸ್ ಕಿಲೋಮೀಟರ್ಸ್ ಆಗೋದು. ತ್ರೀ ಕಿಲೋಮೀಟರ್ಸು ಕೂಡ ನಡ್ಕೊಂಡೇ ಹೋದೋ ನಾವು. ಆದರೂ ಈ ರೀತಿ ನಡ್ಕೊ ಹೋಗೋದೊಂದು ಖುಷಿ ಅಂತಲೇ ಹೇಳ್ಬೋದು. ನನಗಂತೂ ನಡ್ಕೊಂಡು ಹೋಗೋದು ಜನಗಳ ಜೊತೆ ಒಂಥರ ಖುಷಿ. ಹಾಗೆ ದೇವಸ್ಥಾನಕ್ಕೆ ಹೋಗಿದ್ದಂತೂ ಇನ್ನೂ ಒಂದು ನೆಮ್ಮದಿ. ಅಲ್ಲಿಗೆ ಹೋಯ್ತಲೇ ಒಂಥರ ಪಾಸಿಟಿವ್ ವೈಬ್ಸು. ಎಷ್ಟೇ ಕಷ್ಟ ಇದ್ದರೂ ಅಲ್ಲಿ ದೇವಸ್ಥಾನಕ್ಕೆ ಹೋದಾಗ ಒಂದು ನೆಮ್ಮದಿ ಅನ್ನೋದು ಸಿಗುತ್ತೆ. ಇದು ನನ್ನ ನಂಬಿಕೆ. ಸೊ ಖಂಡಿತ ಅದು ನನಗೆ ಯಾವಾಗಲೂ ಹೋದೇಟ್ಗೂ ಒಂಥರ ಶಾಂತಿ ಮತ್ತು ನೆಮ್ಮದಿ ಸಿಕ್ದಂಗೆ ಆಗುತ್ತೆ. ಸೊ ವಿಡಿಯೋ ಇಷ್ಟೇ. ನಾವು ಹಟ್ಟಿಗೆ ಹೋಗೋಷ್ಟರಲ್ಲಿ ಹತ್ತುವರೆ ಅಂತೂ ಆಗೋಗಿತ್ತು. ಸೊ ಒಂಬತ್ತುವರೆ ಒನ್ ಅವರ್ ಸೊ ಬೇಕು ಒನ್ ಅವರ್ ನಡ್ಕೊಂಡು ಬಂದು ಸೊ ಹತ್ತುವರೆ ಆಗಿತ್ತು. ಸೊ ರೀಲ್ಸ್ ಮಾಡಬೇಕಿತ್ತೆ, ಫೋನ್ ಚಾರ್ಜ್ ಹಾಕೊಂಡು ಬಂದಿಲ್ಲ, ಬೈತಾ ಇದ್ದೆ. ಸೊ ವಿಡಿಯೋ ಇವತ್ತೊಂದು ಹೀಗಿತ್ತು ದಿನ. Thank you so much for watching. Next ವೀಡಿಯೋಗೋಸ್ಕರ ವೆಯ್ಟ್ ಮಾಡಿ.